ಬೆಳಗಾವಿ ನಗರದಲ್ಲಿರುವ ಹೂವು, ಹಣ್ಣು, ಹುಣಸೆಹಣ್ಣು ಮತ್ತು ಬಾಳೆಹಣ್ಣು ಮಾರಾಟ ಮಾಡ್ತಾ ಇರುವ ಖಾಸಗಿ ಮಾರುಕಟ್ಟೆಯನ್ನ ಸರ್ಕಾರದ ಎಪಿಎಂಸಿಗೆ ಸ್ಥಳಾಂತರಿಸಬೇಕು ಎಂದು ಆಗ್ರಹಿಸಿ ಭಾರತೀಯ ಕೃಷಿಕ ಸಮಾಜದ ವತಿಯಿಂದ ಮಂಗಳವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಿದ್ದಗೌಡ ಮೊದಗಿ ಮಾತನಾಡಿ, ಬೆಳಗಾವಿ ನಗರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಖಾಸಗಿ ಮಾರುಕಟ್ಟೆಯಲ್ಲಿ ಕಾನೂನು ಬಾಹಿರವಾಗಿ ಹೂವು, ಹಣ್ಣು, ಹುಣಸೆಹಣ್ಣು ಮತ್ತು ಬಾಳೆಹಣ್ಣು ಮಾರಾಟ ಮಾಡ್ತಾ ಇದ್ರು. ಸಂಬಂಧಿಸಿದ ಅಧಿಕಾರಿಗಳು ಜಾಣ ಮೌನ ವಹಿಸಿದ್ದು, ಇದರಿಂದ ರೈತರಿಗೆ ಆರ್ಥಿಕ ತೊಂದರೆಯಾಗ್ತಾ ಇದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಬೆಳಗಾವಿ ನಗರದಲ್ಲಿರುವ ಹೂವು, ಹಣ್ಣು, ಹುಣಸೆಹಣ್ಣು, ಬಾಳೆಹಣ್ಣಿನ ಮಾರುಕಟ್ಟೆಯನ್ನು ಎ ಪಿ ಎಮ್ ಸಿಗೆ ಸ್ಥಳಾಂತರ ಮಾಡಬೇಕಂತ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇದರಿಂದ ಖಾಸಗಿ ಮಾರುಕಟ್ಟೆಯಲ್ಲಿ ಆಗ್ತಕ್ಕಂಥ ಪಾರದರ್ಶಕ ವ್ಯವಹಾರಗಳು ರೈತರಿಗೆ ಆಗ್ತಾ ಇಲ್ಲ. ಇವರು ಪಾರದರ್ಶಕ ವ್ಯವಹಾರವನ್ನು ಮಾಡ್ತಾ ಇಲ್ಲ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತರಕಾರಿ ಮಾರುಕಟ್ಟೆ, ಹಣ್ಣಿನ ಮಾರುಕಟ್ಟೆಗಳನ್ನು ಆಯಾ ತಾಲೂಕಾ ಮತ್ತು ಹುಬ್ಬಳ್ಳಿ ಮಟ್ಟದಲ್ಲಿ ಖಾಸಗಿ ಮಾರುಕಟ್ಟೆಯಿಂದ ಸರ್ಕಾರಿ ಉಪ ಮಾರುಕಟ್ಟೆಗಳಿಗೆ ಪ ಸ್ಥಳಾಂತರಗೊಳಿಸಬೇಕು ಮತ್ತು ಎ ಪಿ ಎಮ್ ಸಿಗಳನ್ನು ಅಭಿವೃದ್ಧಿಪಡಿಸಿ ರೈತರ ಜಾನುವಾರುಗಳಿಗೆ ನೀರಿನ ವ್ಯವಸ್ಥೆ, ನೆರಳಿನ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಮತ್ತು ಅಲ್ಲಿ ಪಾರದರ್ಶಕವಾದ ಕಾನೂನುಬದ್ಧ ವ್ಯವಹಾರವನ್ನು ಮಾಡಬೇಕು. ಬಿಳಿ ಚೀಟಿಯನ್ನು ರದ್ದುಗೊಳಿಸಬೇಕು. ಏನು ಎ ಪಿ ಎಮ್ ಸಿ ಕಾಯ್ದೆ ತಿಳಿಸ್ಕೊಟ್ಟಂಥ ವಹಿವಾಟನ್ನು ಅಲ್ಲಿ ಮಾಡಬೇಕು. ರೈತರಿಗೆ ಒಂದು ಆರ್ಥಿಕ ಸಂಕಷ್ಟದ ಪಾರಾಗಲಿಕ್ಕೆ ಜಿಲ್ಲಾಧಿಕಾರಿ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಕಳೆದ ಹಲವಾರು ವರ್ಷಗಳಿಂದ ಹಣ್ಣು, ಹೂವು, ಹುಣಸೆ ಹಣ್ಣಿನ ಮಾರುಕಟ್ಟೆ ಮತ್ತು ಬಾಳೆಹಣ್ಣಿನ ಮಾರುಕಟ್ಟೆಗಳು ಕೂಡ ಅವು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಮಾಡ್ಕೋತ ಹೋದ್ರೆ ಅಲ್ಲಿ ಯಾವುದೇ ರೀತಿಯ ಕಾನೂನಾತ್ಮಕ ಚಟುವಟಿಕೆಗಳು ಆಗ್ತಾ ಇಲ್ಲ. ರೈತರ ಮೇಲೆ ಸಂಕಷ್ಟ ಆಗುವಂಥದ್ದು, ರೈತರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು ಮತ್ತು ರೈತರ ಮುಂದೆ ದರ ನಿಗದಿ ಆಗಬೇಕು, ರೈತರ ಮುಂದೆ ತೂಕ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ತೋಟಗಾರಿಕೆ ಇಲಾಖೆಯಿಂದ ಅಶೋಕನಗರದಲ್ಲಿ ಕಟ್ಟಿಕೊಟ್ಟ ಹೂವಿನ ಮಾರುಕಟ್ಟೆಯಲ್ಲೂ ಕೂಡ ಅಲ್ಲಿ ಯಾರೂ ಮೇಲುಸ್ತುವಾರಿ ಮಾಡ್ತಕ್ಕಂಥಲ್ಲ. ಸಂಬಂಧಪಟ್ಟಂಥ ಇಲಾಖೆ ಅದಕ್ಕೆ ಪ್ರತ್ಯೇಕವಾಗಿರುವಾಗ ಅದು ಉಸ್ತುವಾರಿ ಮಾಡಲೇಬೇಕು. ಯಾವುದೇ ರೈತರಿಗೆ ಅನ್ಯಾಯ ಆದರೂ ಕೂಡ ಸರಿಪಡಿಸುವಂಥ ಕೆಲಸ ಮಾಡುವ ಮುಖಾಂತರ ಇದನ್ನು ಎ ಪಿ ಎಮ್ ಸಿ ಮಾರುಕಟ್ಟೆಗೆ ಸ್ಥಳಾಂತರ ಮಾಡೋದು ಸಾಧ್ಯ ಆಕತಿ. ಇಲ್ಲ ಅಂತ ರೈತರ ಮೇಲೆ ಈ ಕೃಷಿ ಉತ್ಪನ್ನ ಉತ್ಪನ್ನ ಮಾಡ್ತಕ್ಕಂಥ ರಾತ್ರಿ ಹಗಲು ದುಡಿತಕ್ಕಂಥ ರೈತರ ಮೇಲೆ ಆರ್ಥಿಕ ಶೋಷಣೆ ತಪ್ಪಂಗಿಲ್ಲ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿಯಾಗಿ ಮೊನ್ನೆ ಸಂಕೇಶ್ವರದಲ್ಲಿ ಮಾಡ್ತಕ್ಕಂಥ ಖಾಸಗಿ ಮಾರುಕಟ್ಟೆಯನ್ನು ಏನು ಎ ಪಿ ಎಮ್ ಸಿ ಉಪಪ್ರಾಂಗಣಕ್ಕೆ ಸ್ಥಳಾಂತರ ಮಾಡಿದಾರೆ, ಆ ಉದ್ದೇಶಕ್ಕಾಗಿ ಜಿಲ್ ಜಿಲ್ಲಾಧಿಕಾರಿಯವರು ನಾವು ನಾವೆಲ್ಲ ಸಮಸ್ತ ರೈತರ ಪರವಾಗಿ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಅದೇ ರೀತಿಯಾಗಿ ತಕ್ಷಣ ನೀವು ಈ ಬೆಳಗಾವಿ ನಗರದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆಯ ತಾಲೂಕು ಮಾರುಕಟ್ಟೆಗಳಲ್ಲಿ ಆಗ್ತಕ್ಕಂಥ ಖಾಸಗಿ ಮಾರುಕಟ್ಟೆಗಳ ತಕ್ಷಣ ಆ ಎ ಪಿ ಎಮ್ ಸಿಯ ಜಿಲ್ಲಾ ಮಾರುಕಟ್ಟೆ ಮತ್ತು ಉಪ ಮಾರುಕಟ್ಟೆಗೆ ಪ್ರಾಂಗಣಗಳಿಗೆ ಸ್ಥಳಾಂತರಗೊಳಿಸಬೇಕು ಅಂತ ಒತ್ತಾಯವನ್ನು ಇವತ್ತು ರೈತ ಭಾರತೀಯ ಕೃಷಿ ಸಮಾಜ ಹಾಗೂ ಗ್ರಾಹಕರು ಹಾಗೂ ಸುಮಾರು ಜನ ಸಾರ್ವಜನಿಕ ಮಧ್ಯಸ್ಥಿಕೆ ಇವತ್ತು ನೇತೃತ್ವದಲ್ಲಿ ಇವತ್ತು ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದು ಸಾಂಕೇತಿಕವಾಗಿ ನಾವು ಮನವಿ ಕೊಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ಮಾತು ಕೇಳಪ್ಪ ಬರುವಂಥ ದಿವಸದಾಗ ಇದು ದೊಡ್ಡ ಪ್ರಮಾಣದಾಗ ಜನಾಂದೋಲನ ಆಕೈತೆ ಅಂತ ಮಾತನ್ನು ಹೇಳಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಬೆಳಗಾವಿ ನಗರದ ಕನ್ನಡ ಸಾಹಿತ್ಯ ಭವನದಿಂದ ಪ್ರತಿಭಟನೆ ಆರಂಭಿಸಿದ ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ತಲುಪಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುವ ಮೂಲಕ ಆಕ್ರೋಶವನ್ನ ಹೊರಹಾಕಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಲಾಯಿತು. ವಿನೋದ್ ಕೋಲ್ಕಾರ್, K M M Kannada, Belagavi.